ನೋಡ್ರಿ ಇಲ್ಲಿ ಕಡೆಗೆ ಎಲ್ಲರೂ ಓಣೆಗಾಯ್ ಹೊಂಟಿರ್ತೀರಿ ಯಾರಾದ್ರೂ ಮನೆ ಬಜಿ ಕರಿತಿರ್ತಾರ ಕಿಟಕಿನ ವಾಸನೆ ಬಂದರೆ ಮೂಗ್ ಕಿಡಿಕಿಗೆ ಹೋಗಿ ಬರ್ತದೆ ಅಷ್ಟು ಮಜಾ ಅದ್ರ ಬಜಾಗೆ ಏ ಹಳ್ಳಿ ಕೊಟ್ರೆ ಗಂಡ ಪೋಲಿಸ ಅದು ಅವತ್ತು ಲಗ್ನ ಅದು ಒಂದು ಎಂಟತ್ತು ದಿವಸಕ್ಕೆ ಅದು ಎಲ್ಲೇ ಎಣಕ್ಕಾಯ್ದು ಬಂದದ್ದು ಬೆಳಗಾನ ಒಂದೆಡೆ ಮಿರ್ಚಿ ಬಜಿ ಮಾಡು ಅಂದ ಅಂದ್ಲು ಅಯ್ಯ ಇಲ್ರಿ ನಾನು ಮಿರ್ಚಿ ಬಜಿ ಮಾಡಕ್ಕೆ ಬರಲ್ಲ ಅನ್ಲಕ್ಕ ಶಾಲಿಗೆಲಿ ಕಲ್ತಿ ಇಲ್ಲ ನಾವು ಕಲ್ತಿ ಇಲ್ಲ ಹೋಗಿ ಕಲ್ತಿಯಿಲ್ಲೆಗೆ ಮಿರ್ಚಿ ಮಾಡೋದು ಮಾಡೋದಕ್ಕೆ ಕಲಿಸ್ತಾರನ ಹೆಮ್ಮೆದಾಗ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನೊಳಗಿರತಕ್ಕಂಥ ಚಿಕ್ಕದಾಗಿರ್ತಕ್ಕಂಥ ಗ್ರಾಮ ಅದು ಉಡತಡಿ ಅನ್ನತಕ್ಕಂಥ ಗ್ರಾಮ ಆ ಗ್ರಾಮದ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಅನ್ನತಕ್ಕಂಥ ಪುಣ್ಯ ದಂಪತಿಗಳ ಗರ್ಭದೊಳಗಿಂದ ಜನ್ಮ ತಾಳಿ ಮಾದೇವಿಯಕ್ಕ ಗುರುವಿನ ಸೇವೆ ಅನ್ನತಕ್ಕಂಥ ಮಾಡ್ತಾ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡುತ್ತಾ ಏನೆಲ್ಲ ಆನಂದದ ಬದುಕು ಅನ್ನತಕ್ಕಂಥ ಪ್ರಸಂಗದ ಪ್ರಸಂಗದೊಳಗೆ ಮಾಧವಿ ಅಕ್ಕನ ಜೀವನದ ಜೀವನದೊಳಗೆ ಒಂದು ಬಿರುಗಾಳಿ ಅಂತಕ್ಕಂಥದ್ದನ್ನು ಬೀಸ್ತದೆ ಅದು ಎಂಥ ಬಿರುಗಾಳಿ ಎತ್ತಿಕೊಂಡು ಅಂತ ಕೇಳಿದ್ರೆ ಹೆಂಗ ಈ ವರ್ಷಿನ ಕಾಲಕ್ಕೆ ನಮಗೆಲ್ಲ ಮಳೆ ಅಂತಕಂದ ಹೆಚ್ಚಾಗಿ ಬೆಳಿ ಅಂತಕ್ಕಂಥ ಹಾಳಾಗಿ ನಾವೇನು ಚಿಂತೆ ಮಾಡಕತ್ತೀವಲ್ಲ ಇದು ಸಣ್ಣ ಪುಟ್ಟ ಬಿರುಗಾಳಿ ಆಗಿದ್ರೆ ಮಾಧವಿ ಅಕ್ಕನ ಜೀವನದ ಒಳಗಿಂದ ಭಾಳ ದೊಡ್ಡ ಬಿರುಗಾಳಿ ಅಂತಕ್ಕಂಥ ಬೀಸ್ತು ಅದು ಎಂಥ ಬಿರುಗಾಳಿ ಎತ್ತುಕೊಂಡ ಕೇಳಿದ್ರೆ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ತನ್ನ ಮೆರವಣಿಗೆ ನಡೆದಿರ್ತಕ್ಕಂಥ ಪ್ರಸಂಗದೊಳಗ ಯಾರ ಮೇಲೆ ಅಂದ ದೃಷ್ಟಿ ಬೀಳ್ತದೆ ಎತ್ತುಕೊಂಡ ಕೇಳಿದ್ರೆ ಮಹಾದೇವಿ ಅಕ್ಕನ ಮೇಲೆ ಕೌಶಿಕ ಮಹಾರಾಜನ ದೃಷ್ಟಿ ಬೀಳುತ್ತದೆ ಅದು ಕೇವಲ ಸಾಮಾನ್ಯವಾಗಿರ್ತಕ್ಕಂಥ ದೃಷ್ಟಿ ಅಲ್ಲ ಕೌಶಿಕ ಮಹಾರಾಜನ ದೃಷ್ಟಿ ಅನ್ನತಕ್ಕಂಥದ್ದು ಹೆಂಗ್ ಬಿತ್ತು ಎತ್ತುಕೊಂಡ ಕೇಳಿದ್ರೆ ಮಹಾದೇವಿ ಅಕ್ಕಳ ಮೇಲೆ ಕಾಮದ ದೃಷ್ಟಿ ಅನ್ನತಕ್ಕಂಥದನ್ನು ಬೀಳುತ್ತದೆ ನನ್ನ ಜೀವನದೊಳಗೆ ನಾನು ಮದುವೆ ಅನ್ನತಕ್ಕಂಥ ಮಾಡ್ಕೋಬೇಕಾಗಿತ್ತು ಅಂದ್ರೆ ಅದು ಮಹಾದೇವಿಯಕ್ಕೆ ನನ್ನೇ ಮದುವೆ ಮಾಡ್ಕೋಬೇಕು ನಾನು ಅವಳ ಜೊತೆ ಒಳಗಿನಿಂದ ಇರಬೇಕು ನನ್ನ ಜೀವನದಿಂದ ಸುಖ ದುಃಖಗಳನ್ನೆಲ್ಲ ಯಾವ ಮಹಾದೇವಿಯಿಂದ ಜೊತೆ ಒಳಗೇನೆ ನಾನು ಹಂಚ್ಕೋಬೇಕತ್ತ ಆಸೆಯನ್ನು ಯಾರು ಹೊತ್ತುಕೊಂಡರು ಹೊತ್ತು ಕೊಡೋದಕ್ಕೆ ಕೇಳಿದ್ರೆ ಕೌಶಿಕ ಮಹಾರಾಜಕ್ಕಿರ್ತಕ್ಕಂಥ ಒಪ್ಪಿಕೊಂಡ ಯಾವಾಗ ಈ ರೀತಿಯಾಗಿರ್ತಕ್ಕಂಥ ಮನಸ್ಸಿನೊಳಗ ಆಸೆ ಅಂತಕ್ಕ ಇಟ್ಟುಕೊಂಡು ನಿನ್ನಿನ ದಿವಸ ಏನ್ ಮಾಡ್ತಾನೆ ತಗೊಂಡ ಕೇಳಿದ್ರೆ ತನ್ನ ಕೈ ಒಳಗಿರ್ತಕ್ಕಂಥ ಮಹಾಮಂತ್ರಿಗಳಿಗೊಂಡ ಕರದಿಂದ ಹೇಳ್ತಾನೆ ಏನತ್ತ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ನೋಡು ನಾನು ಜೀವನದೊಳಗೆ ನಾನು ಮದುವೆ ಅನ್ನೋ ತಗೊಂಡ ಆದ್ರೆ ಅದು ಯಾರನ್ನ ಮದುವೆ ಮಾಡ್ಕೋತೀನಿ ತಗೊಂಡ ಕೇಳಿದ್ರೆ ಆ ಮಹಾದೇವಿಯನ್ನು ನಾನು ಮದುವೆ ಮಾಡ್ಕೋತೀನಿ ಹೋಗಿ ಅವಳು ಮಣಿತಂದೊಳಗಿಂದ ಒಪ್ಪಿಸ್ರಿ ಆ ಮಹದೇವಿಗಿಂದ ಒಪ್ಪಿಸಿ ಅಂತ ಬರಿ ಎತ್ತಿಕೊಂಡು ಯಾವಾಗ ನಿನ್ನೆ ಮಂತ್ರಿ ಮತ್ತು ಒಂದು ಎಂಟತ್ತು ಜನ ಸಖಿಯರನ್ನ ಕರ್ಕೊಂಡು ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರ ಮಣಿತನಕ್ಕೆ ಬರ್ತಾನೆ ಯಾವುದು ಮನಸ್ಸಿನೊಳಗಿಂದ ಬ್ಯಾಡ ತುಂಬ ಸಂಕಲ್ಪ ಮಾಡಿರ್ತಕ್ಕಂಥ ಮಹಾದೇವಿ ಯಾವ್ದವಳಿಗಿಂದ ಬ್ಯಾಡಗ ಅದು ಎಂದ ಒತ್ತಿ ಒತ್ತಿ ಅಂದ ಮೈ ಮೇಲಿಂದ ಬರಲಿಕ್ಕೆ ಮಾಧವಿ ಅಕ್ಕಳಿಗಿಂದ ಮದುವೆ ಬೇಕಾಗಿಲ್ಲ ಸಂಸಾರ ಬೇಕಾಗಿಲ್ಲ ಯಾವುದನ್ನು ಕುಡನೆ ಬೇಕಾಗಿಲ್ಲ ಹಾಗಾದ್ರೆ ಮಾಧವಿ ಅಕ್ಕಳಿಗೆ ಬೇಕಾಗಿರ್ತಕ್ಕಂಥ ಏನು ಮತ್ತು ಕೂಡ ಕೇಳಿದ್ರೆ ಕೇವಲ ಆಧ್ಯಾತ್ಮದ ಜೀವನ ಅಂತ ಬಿಟ್ಟರೆ ಬೇರೆ ಯಾವುದು ಕುಡನೆ ಬೇಕಾಗಿದ್ದಿಲ್ಲ ಇಲ್ಲಿ ಮನೆಯೊಳಗಿಂದ ಬಂದು ಸುಮತಿ ಮತ್ತು ನಿರ್ಮಲ ಶೆಟ್ಟಿಯರಿಗಿಂತ ಕೇಳುತ್ತಾರೆ ಅಮ್ಮ ನಿನ್ನ ಮಗಳಂದ ಬಹಳ ಪುಣ್ಯ ಮಾಡ್ಯಾಳ ಬಹಳ ಪುಣ್ಯ ಮಾಡ್ಯಾಳ ತಂದೆ ತಾಯಿ ಕೇಳ್ತಾರೆ ಅಂತ ಪುಣ್ಯ ಏನು ಮಾಡ್ಯಾ ನನ್ನ ಮಗಳು ತಗೊಂಡ ಕೇಳಿದ್ರೆ ರಾಜನ ಆಗಿರ್ತಕ್ಕಂಥ ಕೌಶಿಕ ಮಹಾರಾಜ ನಿನ್ನ ಮಗಳ ಮೇಲಿಂದ ಮನಸ್ಸು ಮಾಡ್ಯಾನೆ ಅವನು ಮದುವೆ ಅನ್ನತಕ್ಕ ಮಾಡ್ಕೋಬೇಕಾಗಿತ್ತು ಅಂದ್ರೆ ಅದು ನಿನ್ನ ಮಗಳನ್ನು ಬಿಟ್ಟರೆ ಅಂದರೆ ಬೇರೆ ಯಾರನ್ನು ಕೂಡ ಮದುವೆ ಆಗಂಗಿಲ್ಲ ಹತ್ತುಕೊಂಡಾನೆ ಅಂತ ರಾಜನೇ ನಿನ್ನ ಮಗಳ ನನ್ನ ಮನಸ್ಸು ಮಾಡೋದ ಬಳಕ ನಿಮಗೆ ಸಂಪತ್ತಿಗಿಂತ ಏನು ಕೊರತೆ ಬೀಳ್ತದೆ ನೀನು ಸಣ್ಣ ಪುಟ್ಟನ ವ್ಯಾಪಾರ ಮಾಡೋದು ಬೇಕಾಗಿಲ್ಲ ಯಾಕೆ ಕೌಶಿಕ ಮಹಾರಾಜನ ಬಳಿ ಸಂಪತ್ತಿಗೆ ಕೊರತೆ ಇಲ್ಲ ವಜ್ರ ವೈಡು ವೈಡೂರ್ಯ ಇದೆ ಬಂಗಾರ ಬೆಳ್ಳಿ ಇದೆ ಮುತ್ತು ರತ್ನಗಳಿದ್ದಾವೆ ಬೇಡ ರಾಜನಾಗಿರ್ತಕ್ಕಂಥ ಮನಸ್ಸು ಮಾಡುದನ್ನು ಅತ್ತಿ ಕೊಣಂದ್ರೆ ಏನ್ರಿ ನಿನ್ನ ಮಗಳ ಮೇಲಿನ ಪ್ರೀತಿಗಾಗಿ ಅರ್ಧ ರಾಜ್ಯವನ್ನು ನಿಮಗೆ ಕೊಡಬಹುದು ಅದಕ್ಕೆ ನಿನ್ನ ಮಗಳನ್ನ ಕೌಶಿಕ ಮಹಾರಾಜನಿಗೆ ಕೊಟ್ಟು ಮದುವೆ ಮಾಡ್ರಿ ಎತ್ತಿ ಕೊಣಂದಾಗ ನಿರ್ಮಲ ಶೆಟ್ಟಿ ಸುಮತಿಯರ್ ಅಂತಕ್ಕಂಥವ್ರು ನಮ ನಿಮ್ಮಂಥವರಾಗಿದ್ದೀರಿ ಅಂದ್ರೆ ಒಪ್ಪುಕೋತಿದ್ದೀವಿ ಅನ್ನೋ ಸಂಪತ್ತನ್ನು ನೋಡಿ ನಮ ನಿಮ್ಮ ಸಾಮಾನ್ಯ ಜನರಾಗಿದ್ದೀವಿ ಎತ್ತಿ ಕೊಣಂದ್ರ ಆ ರಾಜನಲ್ಲಿ ಸಂಪತ್ತಿಗಾಗಿ ನನ್ನ ಮಗಳು ಸುಖದಾಗಿ ಬೀಳ್ತಾಳಲ್ಲ ನನ್ನ ಮಗಳಿಗಿಂತ ಬಂಗಾರ ಬೆಳ್ಳಿ ಅಂತ ಸಾಕಟ್ಟಿರ್ತದಲ್ಲ ಅನ್ನುವಂಥ ಭಾವನೆ ಅಂತ ಮಾಡಿ ಒಪ್ಗೋದೇಕಾಗಿತ್ತು ಆದ್ರೆ ಮಹಾದೇವಿ ಅವಳು ಯಾವ ಆಸೆಗಾಗಿ ಬಂದ ಅಂತಾಳಲ್ಲ ಬಂದಿರತಕ್ಕಂಥ ಬಳಲ್ಲ ಹೆಣ್ಣು ಹಣ್ಣು ಮಣ್ಣಿಗಾಗಿ ಅಂದ ಈ ಲೋಕಕ್ಕಂದ ಬಂದಾಳ ಅಂತ ಕೂಡ ಕೇಳಿದ್ರೆ ತಾನು ಒಬ್ಬ ಆಧ್ಯಾತ್ಮ ಜೀವಿಯಾಗಿ ವೈರಾಗ್ಯದ ಮೂರ್ತಿಯಾಗಿ ಯಾವ ಜಗತ್ತಿನೊಳಗ ಮಾಯಿಯನ್ನ ಮೆಟ್ಟಿ ನಿಂತಿರ್ತಕ್ಕಂಥ ಅಲ್ಲಮ್ಮ ಪ್ರಭದೆಯವ್ರನ್ನೆಂದ ಸೋಲ್ಸಕ್ಕೆ ಅಂತ ಬಂದಿರತಕ್ಕಂಥವಳು ಮಾದೇವಿ ಅಕ್ಕ ಮದುವೆಗೆ ಹೆಂಗೆ ಮನಸ್ಸು ಮಾಡ್ತಾಳ್ರಿ ಹೆಂಗ ಮಾಡ್ತ ಏನೆಲ್ಲ ಆಸೆಗಳನ್ನು ತೋರಿಸಿದ್ರು ಅರ್ಧ ರಾಜ್ಯವನ್ನೇ ರಾಜ್ಯ ನಿನಗೆಂದ ರಾಜ್ಯವನ್ನು ಕೊಡ್ತಾನೆ ಅಟ್ಟೆಲ್ಲ ಎಲ್ಲ ರಾಜನಲ್ಲಿ ಸಂಪತ್ತು ಮುತ್ತು ರತ್ನ ವಜ್ರ ವೈಡೂರ್ಯ ಈ ಎಲ್ಲ ಸಂಪತ್ತನ್ನು ಕೂಡ ಮನೆತನಕ್ಕೆ ಕೊಡಾಕಿಂದ ಹೇಳ್ತೇನೆ ಅದಕ್ಕೆ ನಿನ್ನ ಮಗಳನ್ನ ರಾಜನ ಆಗಿರ್ತಕ್ಕಂಥ ಕೌಶಿಕ ಮಹಾರಾಜನಿಗೆ ಕೊಡಲಿಕ್ಕೆ ನೀವು ಒಪ್ಪುಗೋರಿಯೇ ತಿಳ್ಕೊಂಡಾಗ ನೋಡ್ರಿ ಅವರ ಬಲ್ಲಿ ಧರ್ಮದ ಅಂತ ಅದು ನಂಬಲ್ಲಿ ಅದೇನ್ರಿ ಅವ್ರ ಬಳಿ ಧರ್ಮದ ಅಂತ ಅದು ನೋಡು ರಾಜನಾಗಿರ್ತಕ್ಕಂಥವ ಜೈನ ಧರ್ಮದೊಳಗಿಂದ ಹುಟ್ಟಿರ್ತಕ್ಕಂಥವ ಆದ್ರೆ ನಾವು ಹುಟ್ಟಿದ ಯಾವ ಧರ್ಮದೊಳಗ ವೀರಶೈವ ಲಿಂಗಾಯಿತ ಧರ್ಮದೊಳಗಿಂದ ನಾವು ಹುಟ್ಟಿರ್ತಕ್ಕಂಥವ್ರು ಲಿಂಗನೇ ಇರದಾಗಿರ್ತಕ್ಕಂಥ ಭವಿಗೆ ನನ್ನ ಮಗಳನ್ನ ಹೆಂಗ ಕೊಡ್ತೀವಿ ಒಂದು ವೇಳೆ ನಾವು ಅಂದ ಬಿದ್ದು ನನ್ನ ಮಗಳಿಗೆನ್ನ ಕೊಡ್ತೀವಿ ಅಂತಕೊಂಡು ನಾವು ಒಪ್ಕೊಂಡ್ರು ನನ್ನ ಮಗಳಿಂದ ಮದುವೆ ಮಾಡ್ಕೊಳ್ಳೋಂಗಿಲ್ಲ ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ಳಂಗಿಲ್ಲ ನೋಡ್ರಿ ಅವತ್ತ ಆ ಹೆಣ್ಣು ನೋಡಕ್ಕೆ ಬರೋ ಪದ್ಧತಿ ಹೆಂಗ ರಾಜನ ದರ್ಪ ಏನ್ರಿ ರಾಜನಿಗನ್ನ ಅಹಂಕಾರ ಯಾಕೆ ಅವನಲ್ಲಿ ಸಾಕಟ್ಟು ಸಂಪತ್ತಿದೆ ಐಶ್ವರ್ಯ ಇದೆ ಕೈಯಾಗಿನ ಮಂತ್ರಿಗಳಿಗಂತ ಕಳಿಸೇನೆ ಹೆಣ್ಣು ನೋಡಕ ಹೆಣ್ಣಿನನ್ನು ಒಪ್ಪಿಸ್ಲಿಕ್ಕೆ ಏನ್ರಿ ಆ ಮಂತ್ರಿಗಂತ ಕಳಿಸ್ಯಾನೆ ಕೈಯೊಳಿಗೆ ಕೆಲಸ ಮಾಡತಕ್ಕಂತ ದಾಸಿಯರಿಗೆ ಕಳಿಸ್ಯ ಹೆಣ್ಣು ನೋಡ್ತಕ್ಕಂಥ ಪದ್ಧತಿ ಇದ್ವಲ್ಲ ಯಾವಾಗ ಮಂತ್ರಿ ಅಂತಾನೆ ತಾಯಿ ಈಗ ನಿನ್ನ ಮನಸ್ಸಿನೊಳಗಿಂದ ಕೊಡಕೆಂದ ಮನಸ್ಸಿರದ ಇದ್ರೆ ಆ ಮಾದೇವಮ್ಮನನ್ನ ಕರ್ರಿ ಆ ತಂಗಿ ಕರಿ ಕೇಳು ಯಾವಾಗಂದ ಮಹದೇವಮ್ಮನ್ನು ಕರೀತಾರೆ ನಾವು ಹೇಳೋದು ಅಟ್ಟೇನೆ ನನ್ನ ಮಗಳಾಗಿರ್ತಕ್ಕಂಥ ಮಹಾದೇವಿ ಹೇಳೋದು ಅಟ್ಟೇನೆ ಯಾವಾಗಂದ ಮಹದೇವಮ್ಮಿಗೆ ಹೊರಗೆಂದ ಕರೀತಾರೆ ಮಂತ್ರಿ ಹೇಳ್ತಾನೆ ಮಾದೇವಿ ನೋಡು ಇದೊಂದು ಒಳ್ಳೆಯಂದ ಯೋಗ ಕೂಡಿ ಬಂದದೆ ನಿನ್ನ ಮನೆ ತನಕ ಒಂದು ಒಳ್ಳೆ ಯೋಗಿಯಿಂದ ಕೂಡಿ ಬಂದದೆ ಇಂಥ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ಇಡೀ ಮನೆ ಆಳತಕ್ಕಂಥ ಕೌಶಿಕ ಮಹಾರಾಜ ನಿನ್ನ ಮದುವೆ ಮಾಡ್ಕೊಳಕೆಂದು ಒಪ್ಕೊಂಡನ ತಿಂಡಂದ್ರ ನಿನಗಿಂತ ಪುಣ್ಯ ಶಾಲೆಗಳು ಭಾಗ್ಯಶಾಲೆಗಳು ಯಾರೂ ಇಲ್ಲ ಮನಸ್ಸು ಮಾಡು ನೀನು ಮದುವೆ ಅನ್ನತಕ್ಕಂಥ ಮಾಡ್ಕೋತು ಅನ್ನುವಂಥ ಮಾತು ಹೇಳಿದಾಗ ಎಲ್ಲ ತಂದೆ ತಾಯಿಯಿಂದ ಒಂದು ಕಡೆಗಿಂತ ಕುಂತಾರೆ ಒಂದು ಕಡೆಗಿಂದ ದಾಸಿಯರಿಂದ ಕುಂತಾರೆ ಇನ್ನೊಂದು ಕಡೆಗಿಂದ ಮಂತ್ರಿ ಕೂತಾನೆ ಮಾದೇವಿಯಕ್ಕೆ ಒಂದು ಅಂತಾಳೆ ಯಾರಿಗೆ ಮದುವೆ ಆಗೋದು ಒಂದಕ್ಕೆ ಯಾರಿಗೆ ಮದುವೆ ನೀನೇ ಆಗಬೇಕು ಮದುವೆ ಯಾರನ್ನ ರಾಜನನ್ನ ಮದುವೆ ಆಗೋದು ಯಾವಾಗೆಂದ ಮಾದೇವಿ ಅಕ್ಕಂತಾಳೆ ಅಣ್ಣ ನನ್ನ ಮದುವೆ ಆಗಲಿ ಆಗಿ ಹೋಗಿಬಿಟ್ಟದ ನೋಡ್ರಿ ಮಾದೇವಿ ಹೇಳ್ತಾಳೆ ಆಗಲೇ ನನ್ನ ಮದುವೆ ಅನ್ನತಕ್ಕಂಥ ಆಗಿ ಹೋಗಿಬಿಟ್ಟ ಯಾವಾಗಂದ ಒಂದು ಕಡೆಗೆಂದ ತಂದೆ ತಾಯಿ ಗಾಬರಿಯಾದರು ಒಂದು ಕಡೆಗೆಂದ ಮಂತ್ರಿ ಬಂದಿರ್ತಕ್ಕಂಥ ದಾಸಿಯರಿಂದ ಗಾಬರಿ ಆದರು ಯಾಕ ಮಾದೇವಿ ಅಕ್ಕ ಏನು ಹೇಳ್ತಾಳ ಅಣ್ಣ ಮತ್ತೊಂದು ಮದುವೆ ಅಂತ ಬರಂಗಿಲ್ಲ ಆಗ್ಲೇ ನಾನಂದು ಮದುವೆ ಮಾಡ್ಕೊಂಡು ಬಿಟ್ಟು ನಿಂತುಕೊಂಡು ಹೇಳಿದಾಗ ತಂದೆ ತಾಯಿಯಿಂದ ಗಾಬ್ರೆಕ್ರೆ ನಮಗೆ ಗೊತ್ತಿಲ್ಲಾಡ್ದಂಗೆ ಯಾವಾಗ ಮದುವೆ ಮಾಡ್ಕೊಂಡ್ಳು ಯಾಕಂದ್ರೆ ತಂದೆ ತಾಯಿಗೊತ್ತಿಲ್ಲಾಡ್ದಂಗೆ ಏನು ಗುರುವಿನ ಮಾಡಕ್ಕ ಹೋದವಳು ನಿತ್ಯ ನಿತ್ಯ ಜ್ಞಾನವನ್ನು ಸಂಪಾದನೆ ಮಾಡಿರ್ತಕ್ಕಂಥವಳು ಏನೆಲ್ಲ ವೈರಾಗ್ಯದ ತುತ್ತ ತುದಿ ಅನ್ನೋ ತಗೊಂಡು ಏರಿರ್ತಕ್ಕಂಥವಳು ಅವಳಿಗೆ ಯಾವ ಸಂಪತ್ತಿನ ಆಸೆ ಇಲ್ಲ ರೊಕ್ಕದ ಆಸೆ ಇಲ್ಲ ಏನ್ರಿ ಪರಪುರುಷನ ಆಸೆ ಇಲ್ಲ ಯಾವುದು ಕೂಡ ಅವಳು ತೆಲವಳಗಿಂದ ಇರದೇ ಇರ್ತಕ್ಕಂಥ ಮಹದೇವಿ ಅಕ್ಕ ಹೇಳಿದಾಗ ನನ್ನ ಮದುವೆ ಅಂತಕ್ಕಂಥ ಆಗಿ ಹೋಗಿಬಿಟ್ಟದ ಅತ್ತಿ ಕುಣಂದಾಗ ತಂದೆ ತಾಯಿ ಅಂತಕ್ಕಂಥ ಗಾಬರಿ ಆಗಿಬಿಡ್ತಾರೆ ಮಗಳೇ ಮಾದೇವಿ ನೀನು ಯಾವಾಗಿಂದ ಮದುವೆ ಮಾಡ್ಕೊಂಡೆವ ನೋಡಿ ತಂದೆ ತಾಯಿ ಕೇಳ್ತಾರೆ ನೀನು ಯಾವಾಗ ಮದುವೆ ಮಾಡ್ಕೊಂಡು ಮಂತ್ರಿ ಅಂತಾನೆ ನೀನು ಯಾವಾಗಿಂದ ಮದುವೆ ಮಾಡ್ಕೊಂಡಿದಿ ನಾವು ಇದೇ ರಾಜ್ಯದೊಳಗಿಂದ ಇರ್ತಕ್ಕಂಥವ್ರು ಯಾರು ಮದುವೆ ಆಗದ ಯಾರು ಮದುವೆ ಇಲ್ಲ ಅದುಕೊಂಡು ನಮಗೆಂದ ಗೊತ್ತದೆ ಹಂಥದ್ರೊಳಗಿಂದ ನೀನು ಮದುವೆ ಆಗ್ಯದ ಅದುಕೊಂಡು ಹೇಳ್ತಿದ್ದೆಲ್ಲ ಹಾಗೆ ನೀನು ಮದುವೆಯಿಂದ ಯಾವಾಗ ಆಗ್ಯಾದ್ಕೊಳ್ಳೋದಕ್ಕೆ ಕೇಳಿದಾಗ ನಮ್ಮ ಮಾದೇವಿ ಅಕ್ಕ ಹೇಳ್ತಾಳೆ ಅಣ್ಣ ನನ್ನ ಮದುವೆ ಅನ್ನತಕ್ಕಂಥ ಎಂಟು ವರ್ಷನಾಗೆ ಆಗಿ ಹೋಗಿಬಿಟ್ಟ ನನ್ನ ಮದುವೆ ಎಂಟು ವರ್ಷಕ್ಕಿಂತ ಆಗಿ ಹೋಗಿಬಿಟ್ಟ ಯಾವಾಗಿಂದ ತಂದೆ ತಾಯಿ ಅಂತಾರೆ ನಿನಗೆ ಯಾರು ನೋಡಕ್ಕೆ ಬಂದರು ನೀ ಯಾರ ಜೊತೆ ಒಳಗಿಂದ ಮದುವೆ ಮಾಡಿಕೊಂಡು ನಮಗೆ ಗೊತ್ತಿಲ್ಲ ಅನ್ನಕ್ಕೆ ಎಂಟು ವರ್ಷಕ್ಕೆ ಅಂದ್ರೆ ನೀನು ಹೇಗೆ ಅಂದರೆ ಮದುವೆ ಮಾಡ್ಕೊಂಡು ಎತ್ತಿಕೊಂಡಂತೆ ಕೇಳಿದಾಗ ಅವಾಗೆಂದ ಮಹಾದೇವಿ ಅಂತಾಳೆ ಏನ್ರಿ ಆಗಲಿ ನನ್ನ ಮದುವೆ ಆಗಿ ಹೋಗಿಬಿಟ್ಟದ ಯಾರ ಜೊತೆಯೊಳಗೆ ಯಾರ ಜೊತೆಯೊಳಗೆ ನನ್ನ ಮದುವೆ ಆಗ್ಯಾದ್ಕೊಂಡು ಕೇಳಿದ್ರೆ ಸಾಕ್ಷಾತ್ ಚೆನ್ನ ಮಲ್ಲಿಕಾರ್ಜುನನ ಜೊತೆ ಒಳಗನೆ ನನ್ನ ಮದುವೆ ಅಂತ ಆಗ್ಯದ ಅಂದಾಗ ಇನ್ನೊಂದು ಮದುವೆ ನನಗೆ ಬೇಕಾಗಿಲ್ಲ ಅಂತ ನೋಡಿ ಅವಳ ಭಾವನೆಗಳೆಂತ ನಾನು ಮಣ್ಣಿನ ದಿವಸ ನಿಮಗೊಂದು ಮಾತು ಹೇಳಿದೆ ನಾನು ಶರಣ ಸತಿ ಲಿಂಗಪತಿ ಅನ್ನುವಂಥ ರೀತಿಯೊಳಗ ಮಹಾದೇವಿ ಅಕ್ಕ ಚನ್ನ ಮಲ್ಲಿಕಾರ್ಜುನ ಯಾರು ತಿಳ್ಕೊಂಡಾಳತ್ತಂದ್ರೆ ತನ್ನ ಅಂಗೈ ಒಳಗಿರ್ತಕ್ಕಂಥ ಇಷ್ಟ ಲಿಂಗವನ್ನೇ ಚನ್ನಮಲ್ಲಿಕಾರ್ಜುನ ತಿಳ್ಕೊಂಡಿರ್ತಕ್ಕಂಥವಳು ಚನ್ನಮಲ್ಲಿಕಾರ್ಜುನ ನನ್ನ ಗಂಡನ ಆದ ಬಳಕ ನಾನು ಮತ್ತೊಂದು ಯಾಕೆ ಮಾಡ್ಕೊಳ್ಳಿ ಯಾವಾಗಂದ ತಾಯಿ ತಂದೆ ತಾಯಿ ಮಂತ್ರಿ ಕೇಳ್ತಾನೆ ಹಾಗಾದ್ರೆ ನಿನ್ನ ಗಂಡ ಎಲ್ಲದಾನೆ ಅವ ಗಂಡ ಮದಾನೆ ಯಾರು ನಿನ್ನ ಮದುವೆ ಮಾಡ್ಕೊಂಡೆ ತಿಳ್ಕೊಂಡು ಯಾವಾಗಂದ ಕೇಳಿದಾಗ ಅವಾಗ ಮಹಾದೇವಿ ಅಕ್ಕ ಅಂತಾಳೆ ಅವಾ ನನ್ನ ಗಂಡ ಎಂತ ಮಾತ ಕೇಳಿದ್ರೆ ರೂಹಿಲ್ಲದ ಕೇಡಿಲ್ಲದ ನೋಡ್ರಿ ನಾ ಎಂತ ರೂಪವಂತನಿಗೆ ಮದುವೆ ಮಾಡ್ಕೊಂಡಿನತ್ತಂದ್ರ ನಾ ಎಂತ ರೂಪವಂತನಿಗಿಂತ ಒಲದಿನೆತ್ತಿಕೊಂಡ ಕೇಳಿದ್ರ ನಾನು ಎಂಥವನಿಗಿಂದ ಮದುವೆ ಮಾಡ್ಕೊಂಡಿನೆತ್ತಿಕೊಂಡ ಕೇಳಿದ್ರ ನನ್ನ ನನ್ನ ಗಂಡನಾಗಿರ್ತಕ್ಕಂಥ ಚನ್ನ ಮಲ್ಲಿಕಾರ್ಜುನಿಗೆ ಅವನಿಗೆ ರೂಪನೇ ಇಲ್ಲ ಅವನಿಗೆ ಆಕಾರ ಇಲ್ಲ ನಿರಾಕಾರನಾಗಿರ್ತಕ್ಕಂಥ ಏನ್ರಿ ನಿರ್ಗುಣನಾಗಿರ್ತಕ್ಕಂಥ ಪರಬ್ರಹ್ಮನೇ ಆಗಿರ್ತಕ್ಕಂಥ ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡನಾದ ಬಳಕ ಈ ಲೌಕಿಕದ ಗಂಡನ ವಯ್ದು ಒಲೆಗೆ ಹಾಕು ಸುಡು ಹೊತ್ತು ಕೊಂಡಂತಾಳ ಮಾದೇವಿ ಅಂದ ಭಗವಂತನೇ ನನ್ನ ಗಂಡನಾದ ಬಳಕ ನೋಡ್ರಿ ಚನ್ನ ಮಲ್ಲಿಕಾರ್ಜುನ ಮೇಲೆ ಎಷ್ಟೊಂದು ನಂಬಿಗೆ ಇಟ್ಟಿದ್ಲು ಭಗವಂತನ ಮೇಲೆ ನಮಗೆ ಇಟ್ಟಾಳೆ ದೇವರ ಅಂದ ನಮಗೆ ಇಟ್ಟಾಳೆ ಎಲ್ಲರ ಮನುಷ್ಯರ ಅಂದ ನಮಗೆ ಇಟ್ಟಿಲ್ಲ ಅವಳು ಏನಂತಾಳ ಭಗವಂತನ ಮೇಲೆ ನಟ್ಟೊಂದು ನಂಬಿಕೆ ಇಟ್ಟಾಳೆ ಅವಳು ಹೇಳ್ತಾಳೆ ಸ್ಪಷ್ಟವಾಗಿ ಅಂತ ಹೇಳ್ತಾನೆ ನನ್ನ ಗಂಡಗಿಂದ ರೂಪ ಇಲ್ಲ ನನ್ನ ಗಂಡಗಿಂದ ಆಕಾರ ಇಲ್ಲ ನನ್ನ ಗಂಡನಿಗೆಂದ ಇದು ಯಾವುದು ಕುಣದ ಇಲ್ಲ ಒಳ್ಳೇದು ಕೆಟ್ಟದು ಅನ್ನೋತಕ್ಕಂಥ ಗೊತ್ತಿಲ್ಲ ನಿರಾಕಾರ ನಿರಾಕಾರನಾಗಿರ್ತಕ್ಕಂಥ ಪರಮಾತ್ಮನೇ ನನ್ನ ಗಂಡನಾದ ಬಳಕ ಈ ಲೌಕಿಕದ ಗಂಡಂದರ ಒಯ್ದು ಒಲೆಗೆ ಹಾಕಿಂದ ಸುಡು ಕುಣಂತ ಮಂತ್ರಿ ಅಂತಾನೆ ಮಾದೇವಿ ಈ ಹಠ ನಿನಗಿಂದ ಒಳ್ಳೇದಲ್ಲ ವಿಚಾರ ಮಾಡಿ ನೋಡು ಕಾಣದಾಗಿರ್ತಕ್ಕಂಥ ದೇವರನ್ನ ಗುಣದ ತಿರುಗದ್ರೆ ಏನ್ರಿ ನಿನ್ನ ಬದುಕಿನ ಆಗಂಗಿಲ್ಲ ಕಾಣದಿ ಇರ್ತಕ್ಕಂಥ ಪರಮಾತ್ಮನನ್ನ ಕಾಣದಿರ್ತಕ್ಕಂಥ ದೇವರನ್ನ ಕಾಣದಿರ್ತಕ್ಕಂಥ ಚನ್ನಮಲ್ಲಿಕಾರ್ಜುನನ್ನ ನಿನ್ನ ಮದುವೆ ಅಂತ ಮಾಡಿಕೊಂಡ್ರೆ ನೀನು ಸುಖ ಪಡೆಯೋದು ಯಾವಾಗ ನಿನ್ನ ದೇಹಕ್ಕಿಂತ ಸುಖ ಅಂದ್ರೆ ಯಾವಾಗ ಈ ಸಂಸಾರಿಕ ಜೀವನದೊಳಗಿಂದ ಆನಂದ ಪಡೆಯೋದು ಯಾವಾಗ ಎಲ್ಲ ಪರಿಪರಿಯಾಗಿಂದ ಹೇಳ್ತಕ್ಕಂಥ ಪ್ರಸಂಗದೊಳಗೆ ಯಾವಾಗೆಂದ ಮಾದೇವಿ ಅಕ್ಕ ಹೇಳ್ತಾಳೆ ಅಣ್ಣ ಈ ಸಂಸಾರದೊಳಗ ದುಃಖ ಅದ ಏನ್ರಿ ಈ ಸಂಸಾರದೊಳಗ ದುಃಖ ಅದ ನನ್ನ ಸಂಸಾರದೊಳಗ ದುಃಖ ಇಲ್ಲ ನನ್ನ ಸಂಸಾರದೊಳಗ ಕಷ್ಟಗಳಿಲ್ಲ ಯಾವ ಸಂಸಾರದೊಳಗ ದುಃಖ ಅದ ಏನ್ರಿ ಯಾವ ಸಂಸಾರದೊಳಗೆ ಅಂತ ದುಃಖ ಆದ್ರಿ ಹನ್ನೆರಡನೇ ಶತಮಾನದೊಳಗಿಂದ ಬಸವಣ್ಣ ಬಂದು ಮಾತು ಹೇಳ್ದ ಒಂದಲ್ಲ ಎರಡಲ್ಲ ಮದುವೆ ಮಾಡಿಕೊಂಡ ಏನ್ರಿ ಎರಡು ಮದುವೆ ಮಾಡ್ಕೊಂಡಿರ್ತಕ್ಕಂಥ ಬಸವಣ್ಣ தன்னதே ஆகிர் தக்கார பற்றி வந்து மாத்தான் ஹே்த்தானே யாதன்ன சுருக்கிதேனைய நோட்ரி ஹன்னெழே சதமாரம் ஒழக பசவண்ணா யாதன்ன சுருக்கி தேனா என்னன்னு காயய்ய காய காய கூட சங்கமதேவா இதரொழிக உருளில் அந்த எதிராக எதிராகந்தன் ரீவா எதிராகந்தன் சோசார்க்க ಅಂತ ಜಗದ್ ಜ್ಯೋತಿ ಭಕ್ತಿ ಭಾಂಡಾರಿ ಅನಿಸಿಕೊಂಡ ಇವತ್ತಿನ ದಿನ ಕಲಿಯುಗದೊಳಗೆ ಜಗದ್ಗುರು ಅನಿಸೋಕತ್ತೇನ ಅವ ಎರಡು ಮದುವೆ ಮಾಡ್ಕೊಂಡಿರ್ತಕ್ಕಂಥ ಬಸವಣ್ಣ ತನ್ನ ಸ್ಪಷ್ಟವಾಗಿರ್ತಕ್ಕಂಥ ವಚನೊಳಗೆಂದ ಬರೀತಾನೆ ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ಎನ್ನನು ಕಾಯಯ್ಯ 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 ಕೂಡಲ ಸಂಗಮ ದೇವ ಇದ್ರೊಳಗೆಂದ ಹುರುಳಿಲ್ಲ ಅಂದ ಸಂಸಾರ ಅನ್ನೋದನ್ನು ಬಸವಣ್ಣ ಎದಕ್ಕೆ ಹೋಲಿಸ್ತಾನೆ ಕೇಳಿದ್ರ ಇಲಿ ಬಲಿಗೆಂದು ಹೋಲಿಸ್ತಾನ ಇಲಿ ಇಲಿ ಬಲಿ ನೋಡಿರಿಲ್ ಮನ್ಯಾಗೆ ಇಲಿಗಳಾಗಿರ್ತಾವ ಮನೆಯಾಗ ಕಡ್ಲಿ ಚೀಲ ಹಚ್ಚಿರ್ತೀರಿ ಜೋಳ ಚೀಲ ಹಚ್ಚಿರ್ತೀರಿ ಗೋಧಿ ಚೀಲ ಹಚ್ಚಿರ್ತೀರಿ ಮನೆಯಾಗೆಂದ ಇಲಿಗಳು ಭಾಳ ಆಗಿರ್ತಾವ ಯಾವಾಗಿಂದ ಇಲಿ ಭಾಳ ಆದಾಗ ನಾವು ಏನು ಮಾಡ್ತೀವಿ ಮನೆಯಾಗಂದ ಒಂದು ಬಲಿ ತಂದು ಇಡ್ತೀವಿ ಯಾಕ್ರಿ ಬಲಿ ಇಡ್ತೀವಿ ಇಲಿ ಬಲಿ ಬಲಿ ಅಂತೀರೇನು ಏನಂತೀರಿ ಕಡೆ ಬಲಿ ನೆನ್ತಿರಿ ಒಂದು ಇಲಿ ಬಲಿ ತಂದು ಇಡ್ತೀರಿ ಅದನ್ನು ಒಯ್ದು ಎಲ್ಲರ ಚೀಲ ಸಂಧ್ಯಾಂದ ಇಡ್ತೀರಿ ಬಲಿ ಇಟ್ಟರೆ ಇಲಿ ಬಂದ ಒಳಗಿ ಖಾಲಿ ಬಲಿ ಇಟ್ಟ್ರೆ ಇಲ್ಲಿ ಬಂದ ಒಳಗ ಏನ್ ಇಡಬೇಕ್ರಿ ಇಲಿ ಮೂಗಿಗೆ ವಾಸನೆ ಬರೋ ಪದಾರ್ಥ ಬಲಿಯಾಗಿ ಇಟ್ಟೇವಂದ್ರ ಯಾವಾಗಂದ ಇಲಿ ಮೂಗಿಗದ ವಾಸನೆ ಬಡೀತು ಅತ್ತಂದ್ರ ಅವಾಗ ಇಲಿ ಬರ್ತಾವ ಏನ್ ಇಡ್ಬೇಕ್ರಿ ವಾಸನೆ ಬರೋದು ಮಿರ್ಚಿ ಬಜಿ ನೋಡ್ರಿ ನೀವು ಎಲ್ಲರೂ ಜಾತ್ರೆಗಳಿಗೆ ಹೋಗಿರ್ತೀರಿಲ್ಲ ಜಾತ್ರೆಗೆ ಹೋದಾಗ ಬೆಂಡ ಬತಾಸ ಇವೆಲ್ಲ ಇರ್ತಾವ ನಮ್ಮ ದೃಷ್ಟಿ ಆ ಕಡೆ ಹೋಗಂಗಿಲ್ಲ ಎಲ್ಲರೇ ಒಬ್ಬ ಮಿರ್ಚಿ ಬಜಿ ಕರಿತಿದ್ದಕೊಂಡು ಹಿಂಗೆ ಗಮ್ಮನಂಗೆ ವಾಸನೆ ಮಲ್ಲಿಗೆ ಹೂವಿಂದ ವಾಸನೆ ಬರಲ್ಲ ಈ ಬಜಿದು ಭಾರಿ ವಾಸನೆ ನೋಡ್ರಿ ಇಲ್ಲಿ ಕಡೆಗೆ ಎಲ್ಲರೂ ಓಣೆಗಾಯ್ ಹೊಂಟಿರ್ತೀರಿ ಯಾರದ್ರ ಮನೆ ಬಜಿ ಕರಿತಿರ್ತಾರ ಕಿಟಕಿನ ವಾಸನೆ ಬಂದರೆ ಮೂಗ್ ಕಿಡಿಕಿಗೆ ಹೋಗಿ ಬರ್ತದೆ ಅಷ್ಟು ಮಜಾ ಅದ್ರ ಬಜಿಯಾಗ ನೋಡ್ರಿ ನೀವು ಬಜಿ ಇತ್ತು ಅಂತಂದ್ರೆ ಸಾಕು ಮಿರ್ಚಿ ಬಜಿ ಹತ್ತಿಕ್ಕೊಂದ್ರೆ ಎಲ್ಲರಿಗು ಇಷ್ಟನೇ ಯಾರಿಗಿಷ್ಟ ಆಗಿಲ್ಲ ರೀ ನಮ್ಮಲ್ಲಿ ಹಬ್ಬ ಪೊಲೀಸಿದ್ದ ಪಾಪಿ ಎಮ್ಮೆ ಕಲ್ತಕ್ಕೀಗಿ ಪೊಲೀಸು ಕೊಟ್ಟವು ಸಿಟಿಯಾಗಿ ಬೆಳೆದಕ್ಕಿಗಾಕಿ ಏನು ಸುಭದ್ರ ಏನ್ರಿ ಪಾಪ ಸಿಟಿಯಾಗಿ ಬೆಳೆದಕ್ಕಿಗಿ ಎಮ್ಮೆ ಕಲ್ತಾಳೆ ಎಮ್ಮೆ ಕಲ್ತ ಹೆಣ್ಮಗಳಿಗೆ ಹಳ್ಳಿ ಕೊಟ್ರ ಗಂಡ ಪೊಲೀಸ ಅದು ಅವತ್ತು ಲಗ್ನ ಅದು ಒಂದು ಎಂಟತ್ತು ದಿವಸಕ್ಕೆ ಅದು ಎಲ್ಲೇ ಹೆಣ ಕಾಯ್ದು ಬಂದದ್ದು ಬೆಳಗಾನ ಪೊಲೀಸ್ ನಿದ್ದಿಲ್ಲ ಮುಂಜಾನೆದ ಬಾಯಿ ಕೆಟ್ಟಂಗೆ ಆಗಿತ್ತು ಹೆಣ್ತಿಗೆ ಅಂದ ಏನೋ ಒಂದಿಟ್ಟು ಮಿರ್ಚಿ ಬಜ್ಜಿ ಮಾಡು ಅಂದ ಅಕ್ಕಿ ಅಂದ್ಲು ಅಯ್ಯ ಇಲ್ಲ ರೀ ನಾನು ಮಿರ್ಚಿ ಬಜ್ಜಿ ಮಾಡಕ್ಕೆ ಬರಲ್ಲ ಅನ್ಲಕ್ಕ ಶಾಲೆಗಿಲಿ ಕಲ್ತಿ ಇಲ್ಲ ನಾವು ಶಾಲೆಗಿಲಿ ಕಲ್ತಿ ಇಲ್ಲ ಅಯ್ಯ ಶಾಲೆಗೇನು ಮಿರ್ಚಿ ಬಜ್ಜಿ ಮಾಡೋದು ಕಲಿಸ್ತಾರ ಹೆಮ್ಮೆದಾಗ ಏನ್ರಿ ಶಾಲೆಗೇನು ಮಿರ್ಚಿ ಬಜ್ಜಿ ಮಾಡಿ ಕಲಿಸ್ತಾರ ಇನ್ನು ಓದ್ಲಕ್ಕದು ಬರ್ತದಿಲ್ಲ ಅಂದ ಐ ಬೆಕ್ಕಾದ್ ಕೊಡ್ರಿ ಓದ್ಲಕ್ಕ ಅನ್ಲಕ್ ಬೆಕ್ಕಾದ್ ಕೊಡ್ರಿ ಓದ್ತೀನಿ ಹಿಂದಿ ಕೊಡ್ರಿ ಇಂಗ್ಲೀಷ್ ಕೊಡ್ರಿ ಮರಾಠಿ ಕೊಡ್ರಿ ನೀವು ಯಾವ ಭಾಷೆ ಬೇಕಾದ್ರಿಂದ ಕೊಡ್ರಿ ಓದ್ತೀನಿ ಅಂದ್ಲು ನೀ ಭಾಳ ಓದೋದು ಬೇಕಾಗಿಲ್ಲ ಕನ್ನಡ ಬರ್ತದಿಲ್ಲ ಅಂದ ಬರ್ತದೆ ಕನ್ನಡ ಆಯಿತು ಕನ್ನಡ ಒಂದು ಪುಸ್ತಕ ತಂದು ಕೊಟ್ಟ ಅದು ಪಾಕಶಾಸ್ತ್ರ ಹಾಕಿ ಪುಸ್ತಕ ಸಿಗ್ತದ ಅಂದ್ರೆ ಪಾಕಶಾಸ್ತ್ರ ಅಂದ್ರೆ ಅಡಿಗೆ ಮಾಡೋ ವಿಧಾನಗಳ ಬಗ್ಗೆ ಬರೆದಿರ್ತಾರೆ ಈಗ ಆ ಪುಸ್ತಕಿನ ಅವಶ್ಯಕತೆ ಇಲ್ಲಿ ನಿಮಗೆ ಯಾಕಂದ್ರೆ ಮಧ್ಯಾಹ್ನ ಅಂದರೆ ಎರಡು ಗಂಟೆಗೆ ಕಿಚನ್ ಬರ್ತದಿಲ್ಲ ಅಡಿಗೆ ಮಾಡೋದಂತ ತೋರಿಸ್ತಾರಿಲ್ಲ ಏನು ರೀ ಆ ಕಡೆ ಬೆಂಗಳೂರಕ್ಕೆ ಆಂಕರ್ ಇರ್ತಾಳೆ ಏನು ಈ ಕಡೆ ಬಿಜಾಪುರ ಜಿಲ್ಲಾದಕ್ಕೆ ಅಡಿಗೆ ಮಾಡೋಕೆ ತೋರ್ಸೋಕೆ ಹೋಗಿರ್ತಾಳೆ ಇವತ್ತು ನೀವು ಏನು ತೋರಿಸ್ತೀರಿ ಅಡುಗೆ ಒಳಗೊಳ್ಳಿ ನಾನು ರೊಟ್ಟಿ ಮಾಡೋದು ತೋರಿಸ್ತೀನಿ ಅಂತಾಳೆ ಜ್ವಾಳದ ರೊಟ್ಟಿ ಮಾಡೋದು ಹೌದಾ ಮೊದಲಿಂದ ಜ್ವಾಳದ ಹಿಟ್ಟು ತಗೋಬೇಕು ಏನ್ರಿ ಯಾವಾಗಿಂದ ಜ್ವಾಳದ ಹಿಟ್ಟು ತೊಗೋಬೇಕು ಅದನ್ನೆಂದ ಚಂದಗೆ ಕಲಸ್ಬೇಕು ಹೌದಾ ಹಿಟ್ಟು ಕಲಸೋದ ಮತ್ತೇನು ಹಿಟ್ಟನ್ನು ತೋರು ಹಿಟ್ಟು ಕಲಸಿಬೇಕು ಮತ್ತೆ ರೊಟ್ಟಿ ಆಗ್ಬೇಕು ಅದನ್ನೆಂದು ಇಟ್ಟು ಹಿಟ್ಟು ಇಟ್ಟು ಇಟ್ಟು ಉಳ್ಳಿ ಮಾಡಬೇಕು ಹೌದಾ ಬರ್ತಾವೆ ಇಲ್ಲ ಮಧ್ಯಾಹ್ನದಾಗೆ ರೀ ನೀವು ಕಣ್ಣು ಬಿಟ್ಟು ತಗೋ ಮೊನ್ನೆ ಹೋಗ್ಬೇಕು ಹೊಡೆತಿಾದ್ರೂ ಟಿ ವಿಯಾಗ ನೋಡಿ ಗುಲಾಮ್ ಜಾಮೂನು ಮಾಡ್ಯಾಳು ನನಗೆ ತಿನ್ನಕ ಏನ್ರಿ ರೀ ಹಾಂ ಟಿ ನೋಡಿ ಮಾಡ್ಯಾಳ ಗುಲಾಬ್ ಜಾಮೂನು ಆಮೇಲೆ ಇದ್ರಿ ಯಪ್ಪ ಇವತ್ತು ಟಿ ವಿಯಾಗ ನೋಡಿ ಸ್ಪೆಷಲ್ ಜಾಮೂನ್ ಮಾಡೀನಿ ಅದು ನಾನು ಚಮಚೆ ಒತ್ತದು ಅಲ್ಲ ಕಡಿದ್ರು ಕಡಿಯಲ್ದು ಕಡ್ಯಲ್ದು ಗ್ವಾಡಿಗೆ ಬಡ್ದು ಅದು ಗ್ವಾಡಿಗೆ ಬಿಡ್ದು ಹೊಳೆ ನನಗೆ ಬಂದು ಬಡೀತು ಹಾಂ ಟಿ ನೋಡಿ ಮಾಡ್ತಾರ ಆದರೆ ಅವಾಗೆಲ್ಲ ಇವು ಟಿವಿ ಗಿವಿ ಇದ್ದಿದ್ದಿಲ್ಲ ಅವಾಗೆಲ್ಲ ಪಾಕಶಾಸ್ತ್ರ ತಗೊಂಡು ಪುಸ್ತಕ ಕೊಡ್ತಿದ್ರು ಪಾಪ ಪಾಕಶಾಸ್ತ್ರ ಎತ್ತಿಗೊಂಡು ಪುಸ್ತಕ ತಂದು ಕೊಟ್ಟ ಅದನ್ನು ಪಾಪಿ ಹೆಣ್ಮಗಳು ಓದಾಕತ್ಲು ಇದು ಬದನಿಕೆ ಪಲ್ಯ ಮಾಡೋ ವಿಧಾನ ರೊಟ್ಟಿ ಮಾಡು ಪಲ್ಯ ವಿಧಾನ ಹಿಂಗೆಲ್ಲ ಥರದ್ದು ವಿಧಾನಗಳು ಪುಂಡಿ ಬೆಂಡಿಕೆ ಪಲ್ಯ ಮಾಡೋ ವಿಧಾನ ಹಿಂಗೆಲ್ಲ ತೋರಿಸ್ಕೋತು ಬತ್ತು ಬರೋದ್ರಾಗೆಂದ ಮುಂದೆ ಆ ಮಿರ್ಚಿ ಬಜಿ ಮಾಡೋ ವಿಧಾನ ಬರೆದಿತ್ತು ಐ ಇಲ್ಲಿ ಎತ್ತಡಿ ಎತ್ತಿಕೊಂಡು ಓದೋದು ಕೊಲ್ಲಿ ಮೆ ಇಡಬೇಕು ಕಡಾಯಿದಾಗ ಎಣ್ಣೆ ಹಾಕಬೇಕು ಕಡಲೆ ಹಿಟ್ಟು ತರಬೇಕು ಕದ್ರಾಗೆಂದ ಸೋಡಾ ಪುಡಿ ಕಲಿಸ್ಬೇಕು ಖಾರ ಹಾಕಬೇಕು ಉಪ್ಪು ಹಾಕಬೇಕು ಜೀರಿಗೆ ಸಾಸಿವೆ ಹಾಕಿ ಹಸಿ ಮಣಸಿನಿಗೆ ತೊಗೊಂಡು ಹಿಟ್ಟಿನಾಗ ಎದ್ದು ಎಣ್ಣೆಗೆ ಬಿಟ್ಟರೆ ಅಂದ್ರೆ ಬಜಿ ಬರ್ತಾವ ಅಂತ ಬರ್ದಿತ್ತು ಪಾಪ ಈಟು ಬರ್ದಿತ್ತು ಆಕೆ ಅದರ ಪುಸ್ತಕದ ಏನು ಬರ್ದದ ಅಟ್ಟು ಮಾಡಲು ಒಯ್ದು ಆಕೆ ಕಡಿಡ್ಬೇಕಂದ್ರೆ ಈಟೇ ಅನ್ನೋದು ಹೇಳಿಲ್ಲ ಒಟ್ಟು ಇಡ್ಬೇಕಂದ್ರೆ ದೊಡ್ಡದೇ ಲಗ್ನದಾಗೆಂದ್ರೆ ಬುಂದೆ ಕರೆಯೋದಿರ್ತಾವಲ್ಲ ಅಂಥ ಕಡಾಯಿ ಒಯ್ದು ಒಲೆ ಮ್ಯಾಗ ಇಟ್ಟಳು ಹೇಳ್ತೀನಿ ಎಣ್ಣೆ ಹಾಕ್ಬೇಕು ಅನ್ನೋದು ಆದ್ರೆ ಬರೋದಿಲ್ಲ ಬರೀ ಎಣ್ಣೆ ಹೇಳಿ ಅಟ್ಟೆ ಬರ್ದದ ಇಕಿ ಒಂದು ಡಬ್ಬಿ ದೊಡ್ಡ ಡಬ್ಬಿ ಒಯ್ದು ಎಣ್ಣೆ ಹಾಕಲು ಹಿಟ್ಟು ಹಿಟ್ಟೆ ಕಲಿಸ್ಬೇಕಂತ ಬರೋದಿಲ್ಲ ಒಂದು ಐದಾರು ಕಿಲೋದಿಂದ ಹಿಟ್ಟು ತಂದು ಕೈ ಹಾಕಿ ಹಾಕಿ ತಿರಬೇಡಿಗೆ ಕಲಿಸೋದು ಖಾರ ಹಾಕೋದು ಉಪ್ಪು ಹಾಕೋದು ಜೀರಿಗೆ ಹಾಕೋದು ಎಲ್ಲನೇ ಹಾಕಲು ಹಾಕಿ ಹಿಂಗೆ ಹಸಿ ಮೆಣಸಿನಗೆ ತೊಗೊಂಡು ಹಿಟ್ಟಿನಾಗ ಎದ್ದು ಎಣ್ಣೆಗೆ ಬಿಟ್ಲು ಎಣ್ಣೆಗೆ ಬಿಟ್ಕೊಳ್ಳೋಣ ಹಿಟ್ಟು ಒತ್ತಾಡಿ ಮೆಣಸಿನಕ ಒತ್ತಡಿ ತಿರುಗಾಡ್ಲಕ್ಕ ಎಣ್ಣೆಗೆ ಏನು ರೀ ಹಿಟ್ಟು ಒತ್ತಾಡಿ ಮೆಣಸಿನಕ ಒತ್ತಾಡಿ ತಿರುಗಾಡ್ಲಕ್ಕ ಹಿಂಗೆ ಯಾಕೆ ಕಾಲಕತ್ತದ ಬಜಿ ಬರ್ಲಾಗವ ಯಾಕೆ ಏನಾಯ್ತು ಏನು ತಪ್ಪಿನಿ ಆ ಕಡೆ ಈ ಕಡೆ ಎಲ್ಲ ಸರ್ಸಿದ್ಲು ಮತ್ತು ಪುಸ್ತಕ ಓದಲು ಆದರೆ ಏನು ಬರ್ದಿತ್ತು ಎಲ್ಲ ಕರೆಕ್ಟ್ ಮಾಡಿದ್ದು ಯಾಕೆ ಬರ್ಲಗಾವ ಬಜ್ಜಿ ಯಾಕೆ ಬರ್ಲಿಗವ ತಗೊಂಡು ಚಿಂತೆ ಮಾಡ್ಲಕ್ಕಲು ಮೊದಲೇ ಪೊಲೀಸ್ ಅದ ಗಂಡ ಮೊದಲು ಬಂದು ಹೊಡಿತಂದ್ರೆ ಏನು ಮಾಡಲಿ ಚಿಂತೆ ಯಾವಾಗಿಂದ ಎಲ್ಲ ಲೆಕ್ಕ ಹಾಕ್ಕೊಂಡು ಹೋಗಿ ಬಾಗಲ್ದಾಗ ನಿಂತಿದ್ಲು ಬಾಗಲ್ದಾಗ ನಿಂತ ಎದುರಿನ ಮನೆಯಿಂದ ಬಜಿ ವಾಸನೆ ಬರ್ತಿತ್ತು ಮಿರ್ಚಿ ಬಜಿ ವಾಸನೆ ಈಕಿ ಬಜಿ ವಾಸನೆ ನೋಡ್ಬೇಕತ್ತಿ ನೋಡಬೇಕು ಹೋಗಿ ಕಿಡಕಿಯಾಗ ಹಣಿಕೆಕಿ ನೋಡಿದ್ಲು ಈಗ ಏನು ಮಾಡ್ಯಾಳ ಎಲ್ಲನೂ ಆಕಿ ಆಕೆಯೂ ಮಾಡಿದ್ಲು ಆಕಿ ತೊಗೊಂಡು ಮೆಣಸಿನಿಗೆ ತಗೊಂಡು ಹಿಟ್ಟನಾಗ ಗೆದ್ದು ಎಣ್ಣೆ ಬಿಟ್ಟುಕೊಳ್ಳೋನು ಬ್ರಿ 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 ಯಾಕೆ ನೋಬ್ಬಂಗೆ ಒಬ್ಲಕ್ಕತ್ತು ಆಕಿನ ಮನ್ಯಾಗ ಬಜಿ ಚಂದ ಆಲಕ್ಕು ಈಕಿ ನಾ ಮಾಡಿದ್ದೆ ಮಾಡ್ಲಕತ್ತಾಳ ನಂದ್ಯಾಕೆ ಬಜಿ ಬರ್ಲಿಕ್ಕ ಈಕಿನ ಮನ್ಯಾಗೆ ಬರ್ಲಕ್ಕತ್ತವಲ್ಲ ಏನು ತಪ್ಪಿನಿ ಏನು ತಪ್ಪಿನಿ ಹೇಗೆ ದಿಟೀಸಿ ನೋಡಿದ್ರಾಗ ಅಯ್ಯೋ ಇಲ್ಲೇ ತಪ್ಪಿನಿ ಅದಕ್ಕೆ ಬಜಿ ಬರ್ಲಾಗ ಯಾಕೆ ಆಕೆ ತಲಿ ಬೋಳ್ಸ್ಕೊಂಡಾಳ ನಾ ತಲಿ ಬೋಳ್ಸ್ಕೊಂಡಿಲ್ಲ ಹ್ಯಾಂಗೆ ಏನು ರೀ ಆಕೆ ತೆಲಿ ಬೋಳಸ್ಕೊಂಡಾಳ ನಾ ತಲೆ ಬೋಳಸ್ಕೊಂಡಿಲ್ಲ ಅದಕ್ಕೆ ಬಜ್ಜಿ ಬರ್ಲಗ್ಯಾವ ಮತ್ತು ಹಳ್ಳಿ ತನ್ನ ಮನೆಗೆ ಅಂದ ಬಂದ್ಲು ಒಂದು ಮನೆ ಮುಂದೊಂದು ಹುಡುಗಂಟಿತ್ತೆ ತಮ್ಮ ಬಾಯಪ್ಪ ಯಾಕೆ ಕೊರೆ ಇಲ್ಲಿ ಹಡಪ್ದವ್ರು ಅದಾರ ಏನಪ್ಪ ಹಡಪದವ್ರ ಅದಾರ ಏ ಅದ್ರ ಕೊರೆ ಒಂದೇಳ ಕರ್ಕೊಂಡು ಬೇ ಪುಣ್ಯ ಬರ್ತು ಯಾಕೆ ಅಂದರೆ ಅಕ್ಕೋರೆ ಕೊರೆ ಹೋಗಿ ಅಂದ ಒಬ್ಬ ಕಟಿಂಗ್ ಮಾಡೋನಿಗೆ ಕರ್ಕೊಂಡು ಬಂದು ಯಾವಾಗಿಂದ ಕಟಿಂಗ್ ಮಾಡೋವನಿಗೆ ಅಂದ ಕರ್ಕೊಂಡು ಬಂದರು ಕರ್ಕೊಂಡು ಬಂದ ಆ ಅಕ್ಕೋರೆ ಯಾರು ಕಳಿಸ್ರಿ ಯಾರು ಕಳಿಸ್ತು ಅಯ್ಯ ಯಾರು ಇಲ್ಲಪ್ಪ ಈ ಸೀಜರ್ ಕಟ್ಟಿಂಗ್ ಮಾಡೋಕೆ ಇಡ್ತೋತಿ ಅದು ಭಾಳ ಕಾಸ್ಟ್ಲಿ ಹಾಕದ್ರೇಕ ನೂರು ರೂಪಾಯಿ ಹಾಕದ ಸೀಜರ್ ಕಟ್ಟಿಂಗ್ ಮಾಡಾಕ ಈ ಬೇಬಿ ಕಟ್ಟಿಂಗ್ ಮಾಡ್ಲಕ್ಕ ಈ ಬೇಬಿ ಕಟ್ಟಿಂಗ್ ಮಾಡೋದು ಇದ್ರಕ್ಕಿಂತ ಕಾಸ್ಟ್ಲಿ ಆಕದ ಅಂದವು ತೀಡ್ಸಿ ರೂಪಾಯಿ ಹಾಕದ ಬೇಬಿ ಕಟ್ಟಿಂಗ್ ಅಂದ್ರೆ ಹಿಂಗೆ ಕಿವಿಮ್ಯಾಗ ಹಾಕಿ ಮಾಡ್ತಿರ್ತಾವಲ್ಲ ಬೇಬಿ ಕಟ್ಟಿಂಗ್ ಮಾಡ್ಲಕ್ಕ ಅದಕ್ಕೆ ಇದಕ್ಕೆ ಕಾಸ್ಟ್ಲಿ ಹಾಕದ ಅಯ್ಯ್ ಬ್ಯಾಡಪ್ಪ ಈ ಮಹಾತ್ಮ ಗಾಂಧೀಜಿ ಕಟ್ಟಿಂಗ್ ಮಾಡ್ಲಕ್ಕೆ ಏನು ತೋತಿ ಗಾಂಧೀಜಿ ಕಟ್ಟಿಂಗ್ ಗಾಂಧೀಜಿ ತಲಿ ಹ್ಯಾಂಗಂದು ನೋಡಿರಿ ಇಲ್ಲ ಗಾಂಧೀಜಿ ಕಟಿಂಗ್ ಮಾಡ್ಲಿಕ್ಕೆ ಏನು ತೋತಿ ಏ ಅದೇನು ರೀ ರೀ ಸಿಂಪಲ್ ಅನು ಅಬ್ಜಲ್ಪುರ್ಟು ಖರ್ಜಿಗೆ ಕರ್ಜುಗಿಟ್ಟು ಅಬ್ಜಲ್ಪುರ್ ಏನು ರೀ ಈ ಕಡೆ ಹೊಸರು ಕರ್ಜಿಗೆ ಕರ್ಜುಗಿಟ್ಟು ಹೊಸೂರು ಎರಡು ಕೈದಾಗ ಮುಗಿತದ ಸಸ್ತಾ ಹದಿನೈದು ರೂಪಾಯಿ ಐದು ಚಲೋ ಐತಿ ಅಪ್ಪ ನನಗೆ ಅದೇ ಮಾಡೆಣ್ಣ ಅಲ್ರಿ ನಿಮಗೇನು ಬಂದದ ಅಂದ ನಿನಗೆ ರೊಕ್ಕ ಬೇಡ ಬೇಕಾ ಬೇಡ ಅಂದ್ಲಕ್ಕಿ ಏ ರೊಕ್ಕ ಕೊಟ್ರೆ ನಿಮ್ಮದೇ ಯಾಕೆ ರೀ ನಿಮ್ಮ ಮೌಂದು ತಲಿ ಅವಲ್ರಿ ಅಮ್ಮ ರೊಕ್ಕ ಕೊಟ್ಟರೆ ಅಂದ ಮಂದ ನಾ ಯಾರು ಸಿಕ್ಕೋರದು ಬೋಳ್ಸವನೇನಾ ಏತ ನಮಗೇನು ಮಾಡ್ತದ ಆಯಿತು ಬರ್ರಿ ಅಂದ ಬನ್ರಿ ಅಂದ್ಕೂ ಹೋಗಿ ಅವ್ನು ಎದ್ರಿಗೆ ಕೂತ್ಲು ಏ ಆ ಬೊಂಗ್ ಸೊಂಡು ಭಾಳಗೇನು ಏನು ರೀ ಬಂಗದು ಬಾಕ್ಸಿಂದ ಅಲ್ಲ ಸ್ವಲ್ಪ ಕಮ್ಮಿ ಮಾಡು ಭಾಳ ಕಮ್ಮಿ ಮಾಡ್ಬೇಡ ಏನು ಪಾಪ ಹೋಗಿ ಅಂದ ಎದ್ರಿಗೆ ಕುಂತ್ಳು ನೀರು ತೊಗೊಂಡ ಚೆಂದಾಗಿ ತಲೆ ತೋಯಿಸ್ದ ತೋಯಿಸಿ ಅಂದ ಅವ್ನ ಬಳಿ ಒಂದು ಹೆಲಿಕಾಪ್ಟರ್ ಇತ್ತು ಕಟ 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 ಇರ್ತದ ಹೆಲಿಕಾಪ್ಟರ್ಗೆ ತಗೊಂಡು ಇಲ್ಲದಿಂದ ಅಬ್ಜಲ್ಪುರದಿಂದ ಕರ್ಜಿಗಿ ಕರ್ಜಿಗಿದಿದ್ದ ಅಬ್ಜಲ್ ಏನ್ರಿ ಈ ಕಡೆದು ಹೊಸೂರ ಹೊಸೂರದಿಂದ ಕರ್ಜಿಗಿ ಎರಡು ಕೈದ ಮುಗೀತು ಸ್ವಚ್ಛ ತಗದು ಪಾಪ ಅವನಿಗೆ ರೊಕ್ಕ ಕೊಟ್ಟಲು ಹೋದ ತೊಗೊಂಡು ರೊಕ್ಕ ತೊಗೊಂಡಂದ ಹೋದ ಹೋದ ಒಳಗೆ ಇಕ್ಕಿದ್ರಿಂದ ಹಿಂಗೆ ಮೈ ಎಲ್ಲ ಜಾಡ್ಸ ಗೊತ್ತು ಬಂದು ಕನ್ನಡಿ ನಿಂತಾಳೆ ಈಕಿನ ಈಕ್ಕಿನ ಮಾರಿ ಇಕ್ಕಿಗೆ ಕೂನ್ಸ್ಗೆಲ್ಲ ಯಾಕಂದ್ರೆ ತೆಲಿ ತಾಂಬ್ರ ತಂಬಿಗೆ ಅದಂ ಹೋಗಿ ನಿಂತಾಳೆ ಒಬ್ಬ ಮತ್ತೆ ಹೋಗಿ ಜಳಕ ಮಾಡಿಕೊಡು ಮತ್ತೆ ಮಡಿ ಬಟ್ಟೆ ಉಟ್ಕೊಂಡು ಮತ್ತೆ ಬಂದ್ಲು ಏನ್ರಿ ಮಡಿ ಬಟ್ಟೆ ಅಂದ ಮತ್ತೆ ಬಂದು ಒಲೆ ಮುಂದೆ ಕೊಂತು ಮತ್ತೆ ಹಸಿ ಮೆಣಸಿನಿಗೆ ತೊಗೊಂಡು ಹಿಟ್ಟಿನಾಗ ಎದ್ದು ಮತ್ತೆ ಎಣ್ಣೆಗೆ ಬಿಟ್ಲು ಎಣ್ಣೆಗೆ ಬಿಟ್ಟು ಕೂಡ ಅದು ಮೆಣಸಿನಗೆ ಒತ್ತಟಿ ಹಿಟ್ಟು ಒತ್ತಟಿ ತೀರ್ಲಕ್ಕ ಯಾಕೆ ಬರ್ಲಾಗ್ಯದ ಅದ ತಲಿನು ಬೋಳ್ಸ್ಕೊಂಡು ಯಾಕೆ ಬರ್ಲಾಗ್ಯದ ಗಂಡರಿ ಸಿಟ್ಟಿಂದ ಅದು ಹ್ಯಾಂಗ್ ಮಾಡಿ ಹ್ಯಾಂಗ ಬಾಗಲ್ದಾಗ ಬಂದು ನಿಂತಿತ್ತು ಅಟ್ಟೊಂದಕ್ಕೆ ಗಂಡು ಮನೆಗೆ ಬಂದೆ ಬರೋದಕ್ಕೆ ನಮಸ್ಕಾರ ಅಕ್ಕ ಅಂದ ಅಂದ್ರೆ ಕುನ ಹಿಡ್ದಲ್ರಿ ಇದೇ ತೆಲಿ ಬೋಳ್ಸ್ಕೊಂಡು ಇತ್ತಿತ್ತಲ್ಲ ಏನ್ರಿ ನಮಸ್ಕಾರ ಅಕ್ಕ ಅಂದ ಇಷ್ಟೊಂದು ಕುಳನೇ ಹೇಳ್ತೀನಿ ನಾ ಹಾಕ್ಕೊಳ್ಳ್ರಿ ನಾ ಅಂದ ಇದೇ ನನ್ನಿನ ತಲಿ ಅಂದ ಅಯ್ಯ ಇಲ್ರಿ ಮುಂದಿನ ಮನೆ ಮುದುಕಿ ತಲೆ ಬೋಳಿಸ್ಕೊಂಡು ಬಜ್ಜಿ ಮಾಡಕತ್ತಿತ್ತು ಅದಕ್ಕೆ ಅಂದಕ್ಕಿ ನೋಡಿ ತಲಿ ಬೋಳಿಸ್ಕೊಂಡ್ರೆ ಬಜ್ಜಿ ಬರ್ತಾವತ್ತಿಕ್ಕೊಂಡು ಅದಕ್ಕೆ ತಲಿ ಬೋಳಿಸ್ಕೊಂಡಿನಿ ಅಂದಕ್ಕೆ ಆಮ ಅಂದ ಹುಸುಗಟ್ಟಿ ಅದು ಬ್ರಾಹ್ಮಣರು ಮುದುಕಿ ಅವರು ಧರ್ಮದ ಗಂಡ ಸತ್ತು ಬಳಕೆ ತಲೆ ಬೋಳಿಸ್ತಾರೆ ನೀ ಇರ್ಲಾಕಾಗೆ ಬೋಳಿಸ್ಕೊಳಕ್ ಕೂತಿದ್ದಿ ಏನ್ರಿ ಏನು ಮಾಡಿದಿ ನಡಿ ನೋಡೋಣ ತಗೊಂಡೋಗ ಒಯ್ಯ ಎಲ್ಲ ಮಾಡ್ಯಾಳು ಕಡಾಯಿ ಇಟ್ಟಾಳ ಎಣ್ಣೆ ಹಾಕ್ಯಾಳ ಏನ್ರಿ ಹಿಟ್ಟು ಕಲಿಸ್ಯಾಳೆ ಎಲ್ಲ ಮಾಡ್ಯಾಳ ಬಜಿ ಯಾಕೆ ಬರ್ಲ ಹೀಗೆ ನೋಡ್ದ ಅವ ಹುಸು ಕೊಟ್ಟಿ ಒಲಿ ಉರಿನೇ ಹಚ್ಚಿಲ್ಲಲ್ಲ ಅಯ್ಯ ಇದು ಪುಸ್ತಕದ ಬರ್ದಿಲ್ಲಲ್ರಿ ಅದು ಒಲಿಗೆ ಉರಿ ಹಚ್ಚೋದ್ರ ಪುಸ್ತಕದ ಬರೀತದ ಏನ್ರೀ ಬಜಿ ಮಾಡೋದ್ ಕೂಡ ಅಂದ್ರೆ ಸುಮ್ಮಲ್ಲ ಯಾಕಂದ್ರೆ ಅದ್ರ ವಾಸನೆಯೇ ಆಟ ರುಚಿ ಇರ್ತದೆ ಏನು ರೀ ಹೆಮ್ಮೆ ಕಲ್ತವ್ರಿಗೆಲ್ಲ ಎಲ್ಲನೇ ಬರ್ತತ್ತಂದ್ರೆ ಅದು ಸುಳ್ಳದು ಆ ಹೆಮ್ಮೆ ಕಲ್ತವ್ರಿಗೆ ಎಲ್ಲರಿಗೂ ಕೊಡದು ಬರ್ತತ್ತ ಸುಳ್ಳ ನಮ್ಮಲ್ಲಿ ಒಬ್ಬಕ್ಕೆ ಎಮ್ಮೆ ಕಲ್ತಿದ್ಲು ಆಕಿ ಹಳ್ಳಿ ಕೊಟ್ಟಾರ